ಎಲ್ಲ ಅಲ್ಲೇ ಕೂತ್ಕೊಂಡ್ಬಿಟ್ರು. ಅಲ್ಲ, ಅವ್ರು ಕೂತ್ಕೊಳ್ಳಿ. ಇಲ್ಲಿ ಊರವರೇ ಎಲ್ಲ. ಬನ್ನಿ ಸ್ವಾಮಿ ಇದಾರೆ, ಇನ್ನೊಂದು ಮೂರು ಜನ ಕರೀರಿ. ಯಾರು ಮೂರು ಜನ ಕರೀರಿ.
ಇಲ್ಲಿಗೆ ಬಂದು ಕರ್ಕೊಂಡಿರೋದು.
ಹೋಗ್ಬೇಕಾದ್ರೆ ಬಂದ್ರಲ್ಲ.
ಕೂತ್ಕೊಳ್ಳಿ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to Yamunamanjunath YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಟ್ರಿಪ್ಪಿಂದ ಬಂದಮೇಲೆ ಬೇರೆ ವಿಡಿಯೋ ಹಾಕೋಕ್ಕಾಗಿರಲಿಲ್ಲ. ಇದು ಇದ್ದಕ್ಕಿದ್ದಂಗೆ ಸಡನ್ನಾಗಿ ನಮ್ಮ ಜ್ಯೋತಿ ಆಂಟಿ ಮನೆಯಲ್ಲಿ ಪಡಿ ಪೂಜೆ ಇತ್ತು. ಹಾಗಾಗಿ ಅವ್ರ ಮನೆ ಪಡಿ ಪೂಜೆಗೆ ಬಂದಿದ್ದೀನಿ. ಬನ್ನಿ ನನ್ನ ಜೊತೆ, ಪಡಿ ಪೂಜೆ ಎಲ್ಲ ಯಾವ ಥರ ಆಯಿತು ಅಂತ ನಿಮಗೆ ನಾನಿವತ್ತು ನನ್ನ ವಿಡಿಯೋ ಮೂಲಕ ಶೇರ್ ಮಾಡ್ತಾಯಿದ್ದೀನಿ. ಸೂರ್ಯ ಸ್ವಾಮಿಗಳು ಇದೇ ಮೊದಲನೇ ಸಲ ಮಾಲೆ ಹಾಕ್ಕೊಂಡಿರೋದು, ಕನ್ನಿ ಸ್ವಾಮಿಗಳು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇದಕ್ಕೆ ಅವರು ಬೇರೆ ಕಡೆ ಮಾಡಬೇಕು ಅಂತ ಅಂದ್ಕೊಂಡಿದ್ರಂತೆ. ಹಾಗಾಗಿ ಇಲ್ಲಮ್ಮ, ನಮ್ಮ ಮನೆಯಲ್ಲೇ ನಾವೇ ಮಾಡಿಬಿಡೋಣ ಅಂತೇಳಿ ಸಡನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಇದ್ದಕ್ಕಿದ್ದಂಗೆ ಪ್ಲ್ಯಾನೆಲ್ಲ ಒಂದೊಂದು ಸಲ ಈ ಥರ ಆಗುತ್ತೆ. ಇದು ಮಾಡೋದಕ್ಕೂ ಅದೃಷ್ಟ ಬೇಕು ಅಂತಲೇ ಹೇಳ್ಬೋದು. ಯಾಕೆಂದರೆ ಆ ಥರ ದೇವ್ರ ಪೂಜೆಗಳೆಲ್ಲ ಸಡನ್ನಾಗಿ ಆಗಬೇಕು ಅಂದರೆ ತುಂಬ ಅದೃಷ್ಟ ಬೇಕು, ಲಕ್ ಅಂತಲೇ ಹೇಳ್ಬೋದು. ಬನ್ನಿ, ಇವಾಗ ಪೂಜೆಗೆ ಹೋಗ್ತಾಯಿದ್ದೀನಿ. ನಾನು, ಮಂಜು, ಸಿಂಧು ಹಾಗೆ ನನ್ನ ಮಗ ಹೋಗ್ತಾಯಿದ್ದೀವಿ. ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿತ್ತು, ನಾವು ಬೇಗನೆ ಹೋಗಿದ್ವಿ. ಆಂಟಿ 5 ಗಂಟೆಗೆ ಹೇಳಿದ್ರು, ನಾವು 6, 6:30ಗೆಲ್ಲ ಹೋದ್ವಿ. ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ಸ್ವಾಮಿಗಳು ಒಂದು 80 ಜನ ಸ್ವಾಮಿಗಳು ಬಂದಿದ್ದರು ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿ ಮಾಡಿದರು. ಹಾಗೆಯೇ ಜ್ಯೋತಮ್ಮ ಇಲ್ಲೆಲ್ಲರನ್ನೂ ಕರಿಬೇಕು ಅಂತ ಅಂದ್ಕೊಂಡಿದ್ರಂತೆ, ಬಟ್ ಮಾಡಲ್ಲ ಏನೂ ಇಷ್ಟು ಚೆನ್ನಾಗಿ ಅಂತ ಹೇಳಿ ಸುಮ್ಮನಾಗಿದ್ರಂತೆ, ಬೇರೆ ಕಡೆ ಹೋಗ್ಬೇಕು ಅಂತ ಹೇಳಿ. ಹಾಗಾಗಿ ಅಲ್ಲೇ ಮಾಡಿದ್ರಿಂದ ಆ ಶೋಭಾ ಆಂಟಿ ಹಾಗೆ ಸುಶೀಲಾ ಆಂಟಿ ಕೂಡ ಬಂದಿದ್ದರು. ಇವರು ನಮ್ಮ ವಸಂತ ಆಂಟಿ ಅಂತೇಳಿ. ಕನ್ನಿ ಸ್ವಾಮಿಗಳು ನೋಡಿ ಎಷ್ಟು ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ಅಂತ, ನೋಡೋದಕ್ಕೆ ಕ್ಯೂಟಾಗಿ ಕಾಣಿಸ್ತಾಯಿದ್ರು. ಅಲ್ಲಿ ಚೆನ್ನಾಗಿ ಮಾತಾಡಿದ್ದಾರೆ, ಬಟ್ ನಾನೆಲ್ಲ ಮ್ಯೂಟ್ ಮಾಡಿದ್ದೀನಿ. ಯಾಕೆ ಅಂದರೆ ಹಾಡು ಹಾಕಿದ್ರು ಕಾಪಿರೈಟ್ ಬರುತ್ತೆ ಅಂತ ಹೇಳಿ ನಾನೆಲ್ಲ ಮ್ಯೂಟ್ ಮಾಡಿದ್ದೀನಿ. ಈ ಥರ ಎಲ್ಲ ಆಗಬೇಕು ಅಂದರೆ ನಿಜವಾಗ್ಲೂ ತುಂಬಾ ಅದೃಷ್ಟ ಬೇಕು ಅಂತ ಅನಿಸುತ್ತೆ. ಯಾಕಂದರೆ ಪಡಿ ಪೂಜೆ ಅಷ್ಟು ಸುಲಭವಾಗಲ್ಲ. ನಾವು ಕೂಡ ಮಾಡಿಸಿ ಒಂದು 10ರಿಂದ 15 ವರ್ಷ ಆಗಿದೆ ಅಂದ್ಕೊಳ್ತೀನಿ. ಈಗ ಸ್ವಾಮಿಗಳೆಲ್ಲ ಬಂದರು. ಅಷ್ಟೊಂದು ಜನ ಇರೋದ್ರಿಂದ ಹೆಂಗಸ್ರುಗಳೆಲ್ಲ ಜಾಸ್ತಿ ಬೇಕು. ಯಾಕಂದರೆ ಒಬ್ಬರು ಕುಂಕುಮ ಇಟ್ಕೊಂಡು, ಒಬ್ಬರು ಹೂವುಗಳು ಹಾಕ್ಕೊಂಡು ಅಕ್ಷತೆ ಹಾಕಿ ಒಬ್ಬರೇ ಎಲ್ಲ ಮಾಡೋದಕ್ಕಾಗಲ್ಲ, ಹಾಗಾಗಿ ಒಂದು 5-6 ಜನನಾದರೂ ಬೇಕು. ಅದಕ್ಕೆ ಆಂಟಿ ಸ್ವಲ್ಪ ಬೇಗ ಬಾ ಅಂತ ಹೇಳಿದರು. ಹಾಗಾಗಿ ನಾನು ಕೂಡ ಬೇಗನೆ ಹೋಗಿದ್ದೆ. ಆಂಟಿ 5 ಗಂಟೆಯಿಂದ 6 ಗಂಟೆ ಅಷ್ಟರಲ್ಲಿ ಬಂದ್ಬಿಡು, ಬೇಗ ಸ್ವಾಮಿಗಳು ಬರ್ತಾರೆ, ಬೇಗ ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗು ಅಂತ ಹೇಳಿದರು. ಬಟ್ ನಾನು 6 ಗಂಟೆ 6:15 ಆಗಿತ್ತು ಹೋದಾಗ. 7:30 ಆದರೂ ಸ್ವಾಮಿಗಳು ಬಂದಿರಲಿಲ್ಲ. ಆಗ ಜಯರಾಮಣ್ಣ, ಇಲ್ಲ ಫಸ್ಟು ನೀವು ಬಂದಿರೋರು ಪೂಜೆ ಶುರು ಮಾಡಿಬಿಡಿ, ಆಗಲೇ 7:30 ಆಗೋಯ್ತು, ಆಮೇಲೆ ಬಂದಿರೋರು ಆಗಾಗ್ಗೆ ಜಾಯ್ನ್ ಆಗ್ತಾರೆ ಅಂತ ಹೇಳಿದ್ರು. ಹಾಗೆ ಹೇಳಿದ್ದು ಒಳ್ಳೆಯದೇ ಆಯಿತು ಅಂದ್ಕೊಳ್ತೀನಿ. ಯಾಕೆಂದರೆ ಬೇಗ ಪೂಜೆ ಮಾಡೋದ್ರಿಂದ ಬೇಗ ಆಗುತ್ತೆ, ಮತ್ತು ಸ್ವಾಮಿಗಳೆಲ್ಲ ಬೆಳಗ್ಗೆ ಬೇಗ ಎದ್ದಿರ್ತಾರಲ್ಲ, ಹಾಗಾಗಿ ಅವ್ರಿಗೂ ಕೂಡ ಟೈಮು ಅವ್ರಿಗೂ ಸ್ವಲ್ಪ ಮಲ್ಕೊಂಡು ಎದ್ದೇಳೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಬೇಗ ಪೂಜೆನ ಶುರು ಮಾಡಿಸ್ತು. ಆ್ಯಕ್ಚುಲಿ ಅದು ಇದ್ದಿದ್ದು 7 ಗಂಟೆಗೆಲ್ಲ ಶುರು ಮಾಡಬೇಕಿತ್ತು, ಸ್ವಲ್ಪ ಲೇಟೇ ಆಯಿತು ಅಂದ್ಕೊಳ್ತೀನಿ.
ಓಂ ಮುರುಗ ಓಂ ಮುರುಗ ಸ್ವಾಮಿಯಪ್ಪ ಶರಣಮ್ಮಪ್ಪ ಬಂದೇವಪ್ಪ ಬರ್ತಿದೀವಪ್ಪ, ಕೈ ಹಿಡಿಯಪ್ಪ, ರಕ್ಷಿಸಪ್ಪ, ಮನ್ನಿಸಪ್ಪ, ಕಾಪಾಡಪ್ಪ. ತಂದೆ ನೀನೇ, ತಾಯಿ ನೀನೇ, ಬಂಧು ನೀನೇ, ಬಳಗ ನೀನೇ, ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿಯಪ್ಪ ಶರಣಮ್ಮಪ್ಪ, ಬಂದೇವಪ್ಪ, ಬರ್ತಿದೀವಪ್ಪ, ಕೈ ಹಿಡಿಯಪ್ಪ, ರಕ್ಷಿಸಪ್ಪ, ಮನ್ನಿಸಪ್ಪ, ಕಾಪಾಡಪ್ಪ. ಗುರುವಿಂಗುರುವೇ ಓಂ ಗುರುನಾಥ ಕಾನನವಾಸ ಕಲಿಯುಗ ವರದ ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿಯಪ್ಪ ಶರಣಮ್ಮಪ್ಪ, ಬಂದೇವಪ್ಪ, ಬರ್ತಿದೀವಪ್ಪ, ಸ್ವಾಮಿಯೇ ಓಂ ಸ್ವಾಮಿಯೇ. ಸ್ವಾಮಿದಿಂದ ಗತೋಂ ತೋಂ, ಸ್ವಾಮಿದಿಂದ ಗತೋಂ ತೋಂ. ವೆಳ್ಳಾಳಿ ವೀರನೇ, ವೆಳ್ಳಾಳಿ ವೀರನೇ, ರಾಜಾಧಿರಾಜನೇ, ರಾಜಾಧಿರಾಜನೇ, ಕನ್ನಿ ಸ್ವಾಮಿ ರೂಪದಲ್ಲಿ, ಕನ್ನಿ ಸ್ವಾಮಿ ರೂಪದಲ್ಲಿ, ಗುರುಸ್ವಾಮಿ ರೂಪದಲ್ಲಿ, ಗುರುಸ್ವಾಮಿ ರೂಪದಲ್ಲಿ, ಸ್ವಾಮಿಯಪ್ಪ ಶರಣಮ್ಮಪ್ಪ, ಬಂದೇವಪ್ಪ, ಬರ್ತಿದೀವಪ್ಪ, ಕೈ ಹಿಡಿಯಪ್ಪ, ರಕ್ಷಿಸಪ್ಪ, ಮನ್ನಿಸಪ್ಪ, ಕಾಪಾಡಪ್ಪ. ಗುರುವಿಂಗುರುವೇ ಓಂ ಗುರುನಾಥ ಕಾನನವಾಸ ಕಲಿಯುಗ ವರದ ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿದಿಂದ ಗತೋಂ ತೋಂ, ಸ್ವಾಮಿದಿಂದ ಗತೋಂ ತೋಂ. ವೆಳ್ಳಾಳಿ ವೀರನೇ, ವೆಳ್ಳಾಳಿ ವೀರನೇ, ರಾಜಾಧಿರಾಜನೇ, ರಾಜಾಧಿರಾಜನೇ. ಓಂ ಮುರುಗ, ಓಂ ಮುರುಗ, ಸ್ವಾಮಿಯಪ್ಪ ಶರಣಮ್ಮಪ್ಪ, ಬಂದಾವಪ್ಪ, ಬರ್ತೀವಪ್ಪ, ಕೈ ಹಿಡಿಯಪ್ಪ, ತಂದೆ ನೀನೇ, ತಾಯಿ ನೀನೇ, ಬಂಧು ನೀನೇ, ಬಳಗ ನೀನೇ, ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿದಿಂದ ಗತೋಂ ತೋ, ಸ್ವಾಮಿದಿಂದ ಗತೋಂ ತೋ. ವೆಳ್ಳಾಳೆ ವೀರನೇ, ವೆಳ್ಳಾಳೆ ವೀರನೇ, ರಾಜಾಧಿರಾಜನೇ, ರಾಜಾಧಿರಾಜನೇ. ಓಂ ಮುರುಗ, ಓಂ ಮುರುಗ, ಸ್ವಾಮಿಯಪ್ಪ ಶರಣಮ್ಮಪ್ಪ, ಬಂದೇವಪ್ಪ, ಓಂ ಸ್ವಾಮಿಯೇ.
ಸುತನೇ ಸ್ವಾಮಿಯೇ ಶರಣಂ ಗಣೇಶ, ಶರಣಂ ಗಣೇಶ, ಶರಣಂ ಶರಣಂ ಗಣೇಶ.
ರಾಜಣ್ಣ, ಎಳ್ನೀರು ಚೊಂಬು ಬಿಡಿ.
ಶರಣಂ ಗಣೇಶ, ಶರಣಂ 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 ಗಣೇಶ.
ಶರಣಂ ಗಣೇಶ.
ಸುಬ್ರಹ್ಮಣ್ಯಂ ಷಣ್ಮುಖನಾಥ.
ಓಂ ಶರಣರ ಭವ ಸುಬ್ರಹ್ಮಣ್ಯಂ, ಶುಭ ಶರಣರ ಭವ ಸುಬ್ರಹ್ಮಣ್ಯಂ. ಗುರು ಶರಣರ ಭವ ಸುಬ್ರಹ್ಮಣ್ಯಂ, ಶರಣರ ಭವ ಸುಬ್ರಹ್ಮಣ್ಯಂ. ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ.
ಸನ್ನಿಧಿಗೆ ಸ್ವಾಮಿ ಕರೆದುಕೊ ಸನ್ನಿಧಿಗೆ.
ಸುಖವನ್ನು ಕಾಣದೆ ನೆಮ್ಮದಿ ಇಲ್ಲದೆ ನಂಬಿರುವ ಮನಕ್ಕೆ, ಸುಖವನ್ನು ಕಾಣದೆ ನೆಮ್ಮದಿ ಇಲ್ಲದೆ ನಂಬಿರುವ ಮನಕ್ಕೆ, ಶಾಂತಿಯ ನೀಡಲು ಬೇಗಯ ನೀಡಲು ಕರೆದುಕೊ ಸನ್ನಿಧಿಗೆ ಸ್ವಾಮಿ, ಕರೆದುಕೊ ಸನ್ನಿಧಿಗೆ.
ಸುಮ್ಮನೆ ಏತಕ್ಕೆ ನಿನ್ನ ಕಾಣುವ ಹಂಬಲ ತುಂಬುವೆಯೋ? ಕರೆದುಕೊ ಸನ್ನಿಧಿಗೆ ಸ್ವಾಮಿ, ಕರೆದುಕೊ ಸನ್ನಿಧಿಗೆ. ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ, ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ.
ಹೆತ್ತವರೆಲ್ಲ ಬಿಟ್ಟರು ಎಂದು ತಬ್ಬಲಿಯಾಗಿರುವೆ, ಹೆತ್ತವರೆಲ್ಲ ಬಿಟ್ಟರು ಎಂದು ತಬ್ಬಲಿಯಾಗಿರುವೆ. ಕರುಣೆಯ ತೋರದೆ ನಿಗೈ ಬಿಟ್ಟ.
ಸ್ವಾಮಿಯ ಪುನಯ್ಯಪ್ಪ, ಸ್ವಾಮಿಯೇ ಶರಣಂ ಶರಣ ಪುನಯ್ಯಪ್ಪ. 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 ಸ್ವಾಮಿಯ ಪುನಯ್ಯಪ್ಪ, ಸ್ವಾಮಿಯ ಶರಣಂ ಶರಣ ಪುನಯ್ಯಪ್ಪ. ಸ್ವಾಮಿಯ ಪುನಯ್ಯಪ್ಪ.
ಶರಣಂ ಶರಣ ಪೊನ್ನಯ್ಯಪ್ಪ.
13ஆம் திருப்படி ಶರಣ ಪೊನ್ನಯ್ಯಪ್ಪ.
ಸ್ವಾಮಿಯ ಪೊನ್ನಯ್ಯಪ್ಪ.
ಅಯ್ಯನ ಪೊನ್ನಯ್ಯಪ್ಪ.
ಸ್ವಾಮಿಯ ಶರಣಂ ಶರಣ ಪೊನ್ನಯ್ಯಪ್ಪ.
14ஆம் திருப்படி ಶರಣ ಪೊನ್ನಯ್ಯಪ್ಪ.
ಸ್ವಾಮಿಯ ಪೊನ್ನಯ್ಯಪ್ಪ.
ಅಯ್ಯನ ಪೊನ್ನಯ್ಯಪ್ಪ.
ಸ್ವಾಮಿಯ ಶರಣಂ ಶರಣ ಪೊನ್ನಯ್ಯಪ್ಪ.
15ஆம் திருப்படி ಶರಣ ಪೊನ್ನಯ್ಯಪ್ಪ.
ಸ್ವಾಮಿಯ ಪೊನ್ನಯ್ಯಪ್ಪ.
ಅಯ್ಯನ ಪೊನ್ನಯ್ಯಪ್ಪ.
ಸ್ವಾಮಿಯ ಶರಣಂ ಶರಣ ಪೊನ್ನಯ್ಯಪ್ಪ.
16ஆம் திருப்படி ಶರಣ ಪೊನ್ನಯ್ಯಪ್ಪ.
ಸ್ವಾಮಿಯ ಪೊನ್ನಯ್ಯಪ್ಪ.
ಅಯ್ಯನ ಪೊನ್ನಯ್ಯಪ್ಪ.
ಸ್ವಾಮಿಯ ಶರಣಂ ಶರಣ ಪೊನ್ನಯ್ಯಪ್ಪ.
17ஆம் திருப்படி ಶರಣ ಪೊನ್ನಯ್ಯಪ್ಪ.
ಸ್ವಾಮಿಯ ಪೊನ್ನಯ್ಯಪ್ಪ.
ಅಯ್ಯನ ಪೊನ್ನಯ್ಯಪ್ಪ.
ಸ್ವಾಮಿಯ ಶರಣಂ ಶರಣ ಪೊನ್ನಯ್ಯಪ್ಪ.
18ஆம் திருப்படி ಶರಣ ಪೊನ್ನಯ್ಯಪ್ಪ.
ಸ್ವಾಮಿಯ ಪೊನ್ನಯ್ಯಪ್ಪ.
ಅಯ್ಯನ ಪೊನ್ನಯ್ಯಪ್ಪ.
ಸ್ವಾಮಿಯ ಪೊನ್ನಯ್ಯಪ್ಪ.
ಅಯ್ಯನ ಪೊನ್ನಯ್ಯಪ್ಪ.
ಸ್ವಾಮಿಯ ಶರಣಂ ಶರಣ ಪೊನ್ನಯ್ಯಪ್ಪ.
ವೀರಮಣಿಕಂಠ ಕಾಶಿ ರಾಮೇಶ್ವರ ಕೇರಳ ಪಾಂಡಿತ್ಯ ಮಲಯಾಳ ರಾಜ್ಯದರಸ ಓಂ ಶ್ರೀ ಹರಿಹರ ಸುತನಾನಂದ ಚಿತ್ತನಯ್ಯನಯ್ಯಪ್ಪ ಸ್ವಾಮಿಯೇ.
ಶರಣಮಯ್ಯಪ್ಪ.
ಎಲ್ಲಿರ್ಬೇಕು ಗೊತ್ತಿಲ್ಲ ನನಗೆ. ಹಲೋ ಹಲೋ, ಹೋಗ್ ಬನ್ನಿ.
Mike to sound.
ಹರಿವರಾಸನಂ ಸ್ವಾಮಿ ವಿಶ್ವಮೋಹನಂ ಹರಿಧರೀಶ್ವರಂ ಆರಾಧ್ಯ ಪಾದುಕಂ ಹರಿವಿಮರ್ಧನಂ ಸ್ವಾಮಿ ನಿತ್ಯನರ್ತನಂ ಹರಿಹರಾತ್ಮಜಂ ಸ್ವಾಮಿ ದೇವಮಾಶ್ರಯೇ.
ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.
ಶರಣಕೀರ್ತನಂ ಸ್ವಾಮಿ ಶಕ್ತಮಾನಸಂ ಭರಣಲೋಲುಪಂ ಸ್ವಾಮಿ ನರ್ತನಾಲಸಂ ಅರುಣಬಾಸುರಂ ಸ್ವಾಮಿ ಭೂತನಾಯಕಂ ಹರಿಹರಾತ್ಮಜಂ ಸ್ವಾಮಿ ದೇವಮಾಶ್ರಯೇ.
ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.
ಪ್ರಣಯ ಸತ್ಯಕಂ ಸ್ವಾಮಿ ಪ್ರಾಣನಾಯಕಂ ಪ್ರಣತಕಲ್ಪಕಂ ಸ್ವಾಮಿ ಸುಪ್ರಭಾಂಚಿತಂ ಪ್ರಣವಮಂದಿರಂ ಸ್ವಾಮಿ ಕೀರ್ತನಪ್ರಿಯಂ ಹರಿಹರಾತ್ಮಜಂ ಸ್ವಾಮಿ ದೇವಮಾಶ್ರಯೇ.
ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.
ತುರಗವಾಹನಂ ಸ್ವಾಮಿ ಸುಂದರಾನನಂ ವರಗದಾಯುಧಂ ಸ್ವಾಮಿ ದೇವವಂದಿತಂ ಗುರುಕೃಪಾಕರಂ ಸ್ವಾಮಿ ಕೀರ್ತನ ಪ್ರಿಯಂ ಹರಿಹರಾತ್ಮಜಂ ಸ್ವಾಮಿ ದೇವಮಾಶ್ರಯೇ.
ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.
ತ್ರಿಭುವನಾರ್ಚಿತಂ ಸ್ವಾಮಿ ದೇವತಾತ್ಮಕಂ ತ್ರಿನಯನಂ ಪ್ರಭುಂ ಸ್ವಾಮಿ ದಿವ್ಯದೇಶಿಕಂ ತ್ರಿದಶಪೂಜಿತಂ ಸ್ವಾಮಿ ಚಿಂತಿತಪ್ರದಂ ಹರಿಹರಾತ್ಮಜಂ ಸ್ವಾಮಿ ದೇವಮಾಶ್ರಯೇ.
ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.
ಭವಭಯಾಪಹಂ ಸ್ವಾಮಿ ಭಾವುಕಾವಗಂ ಭುವನಮೋಹನಂ ಸ್ವಾಮಿ ಭೂದಿಭೂಷಣಂ ಧವಳವಾಹನಂ ಸ್ವಾಮಿ ದಿವ್ಯವಾರಣಂ ಹರಿಹರಾತ್ಮಜಂ ಸ್ವಾಮಿ ದೇವಮಾಶ್ರಯೇ.
ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿ ಸುಂದರಾನನಂ ಕಳಭಕೇಸರಿ ಸ್ವಾಮಿ ವಾಜಿವಾಹನಂ ಹರಿಹರಾತ್ಮಜಂ ಸ್ವಾಮಿ ದೇವಮಾಶ್ರಯೇ.
ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.
ಶ್ರಿತಜನಪ್ರಿಯಂ ಸ್ವಾಮಿ ಚಿಂತಿತಪ್ರದಂ ಶ್ರುತಿವಿಭೂಷಣಂ ಸ್ವಾಮಿ ಸಾಧುಜೀವನಂ ಶ್ರುತಿಮನೋಹರಂ ಸ್ವಾಮಿ ಗೀತಲಾಲಸಂ ಹರಿಹರಾತ್ಮಜಂ ಸ್ವಾಮಿ ದೇವಮಾಶ್ರಯೇ.
ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.
ಶರಣಮಯ್ಯಪ್ಪ
ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.
ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.
ಇಲ್ಲ, ಅವರು ಬರಟರು ಚರ್ಚು.
ಸ್ವಲ್ಪ ಬಿಟ್ಬಿಡಿ.
ಬಟ್ಟೆ ತಗೊಂಡು ಮಾಡಿ. ಆ ಕಡೆ ಒಂದು ಮೂರು ಜನ, ಈ ಕಡೆ ಒಂದು ಮೂರು ಜನ. ಎಲ್ಲ ಅಲ್ಲೇ ಕೂತ್ಕೊಂಡ್ಬಿಟ್ರು. ಅಲ್ಲ, ಅವ್ರು ಕೂತ್ಕೊಳ್ಳಿ. ಇಲ್ಲಿ ಊರು ಇಲ್ಲ. ಮುನಿ ಸ್ವಾಮಿ ಇದಾರೆ, ಇನ್ನೊಂದು ಮೂರು ಜನ ಕರೀರಿ. ಯಾರು ಮೂರು ಜನ ಕರೀರಿ.
ಸ್ವಲ್ಪ ಚಿಕ್ಕ ಚೋಟ್ ಕೊಡ್ರಿ.
ಮುಖ ಕಾಣಂಗ್ ಮಾಡಿ. ಯಾರು ಸುನೀಲ್ ಸ್ವಾಮಿ ಅಲ್ರಿ? ನಿಮ್ಮನ್ನ ಕಾಯ್ಕೊಂಡು ಬೇಡ ಬೇಡ ಬಿಡಿ.
ಸ್ವಾಮಿಯೇ ಶರಣಮಯ್ಯಪ್ಪ, ಪ್ರಭುವೇ ಶರಣಮಯ್ಯಪ್ಪ, ಸ್ವಾಮಿಯೇ
ಶರಣಮಯ್ಯಪ್ಪ.